ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ 18. ರಾಜ್ಯಾದ್ಯಂತ ಕಳೆದ ಶುಕ್ರವಾರದಿಂದ ಪ್ರದರ್ಶನಗೊಳ್ಳುತ್ತಿರುವ ಬಾನಲ್ಲೇ ಮದುವೆಗೆ ಎಂಬ Kannada ಚಲನಚಿತ್ರಕ್ಕೆ ಪ್ರಭಾ ಚಿತ್ರಮಂದಿರದಲ್ಲೂ ಸಹ ಪ್ರದರ್ಶನಗೊಳ್ಳುತ್ತಿದ್ದು, ಈ ಚಿತ್ರ ವೀಕ್ಷಣೆಗೆ ಬಾನಲ್ಲೇ ಮದುವೆಗೆ ಚಿತ್ರತಂಡವೇ ಬಂದು ಚಿತ್ರವೀಕ್ಷಣೆ ಮಾಡಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಚಿತ್ರನಟಿ ರೇಖಾದಾಸ್, ಬಾನಲ್ಲೇ ಮದುವೆ ಚಿತ್ರತಂಡದ ಉಮ್ಮತ್ತೂರು ಬಸವರಾಜು, ಚಿತ್ರದ ನಾಯಕ ನಟ ನಿರ್ದೇಶಕ Lion T Suresh Gold, Lion Pramila ರವರು ಸೇರಿದಂತೆ ಮತ್ತಿತರರು ಚಿತ್ರ ವೀಕ್ಷಣೆ ಮಾಡಿದರು.
Shreegari ಟಿವಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಉಮ್ಮತ್ತೂರು ಬಸವರಾಜ್ ಮಾತಾಡ್ತಾ ಇದ್ದೇನೆ. ಆತ್ಮೀಯರೇ, ಇವತ್ತು ನಮ್ಮ ಬಾನಲ್ಲೇ ಮದುವೆ ಚಿತ್ರದ ತಂಡ ನಾವು ಇವತ್ತು ಪ್ರಭಾ ಟಾಕೀಸಲ್ಲಿದ್ದೀವಿ. ಹೆಚ್ಚಿನ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಇದು ಪ್ರೀತಿಯ ಜೊತೆ, ಪ್ರೀತಿ ಪ್ರೇಮಗಳ ಜೊತೆ ತಂದೆ ತಾಯಿನೂ ಮುಖ್ಯ ಅಂತಕ್ಕಂಥ ಕಥಾ ಸಾರಾಂಶವುಳ್ಳ ಚಿತ್ರ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ mysuru ಭಾಗದ ನಮ್ಮ ಕಲಾ ಪೋಷಕರು, ಕಲಾ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಚಿತ್ರವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮೂಲಕ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mysuru ಮಂಜುಳಾ ಜೂನಿಯರ್ ಮಾಲಾಶ್ರೀ ಮಾತಾಡ್ತಾ ಇದ್ದೀನಿ. ಶುಕ್ರವಾರ ಬಾನಲ್ಲೇ ಮದುವೆಗೆ ಚಿತ್ರ ತೆರೆ ಕಂಡಿದೆ. ತುಂಬಾ ಚೆನ್ನಾಗಿ ಪ್ರೋತ್ಸಾಹಿಸ್ತಾ ಇದ್ದಾರೆ ಎಲ್ಲ ಕಲಾವಿದರು. ಒಳ್ಳೊಳ್ಳೆ ಕಲಾವಿದರು ಮಾಡಿದ್ದಾರೆ. ಮುಖ್ಯ ಪಾತ್ರದಲ್ಲಿ ನಮ್ಮ ಮೀಸೆ ಅಂಜನಪ್ಪ ಅವ್ರು ಮಾಡಿದ್ದಾರೆ, ನಾಗೇಶ್ ಸರ್ ಮಾಡಿದ್ದಾರೆ, ನಾನು ಹೀರೋ ತಾಯಿಯಾಗಿ ಮಾಡಿದ್ದೀನಿ. ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಿ. ಅರ್ಜುನ್ ಸರ್ ಹೀರೋ ಆಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಥಿಯೇಟರ್ ಬಂದು ಸಿನಿಮಾ ನೋಡಿ ಕಲಾವಿದರನ್ನ ಪ್ರೋತ್ಸಾಹಿಸಿ ಅಂತ ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು ಸ್ನೇಹಿತರೆ.
ನನ್ನ ಹೆಸರು ಅರ್ಜುನ್ ಅಂತ. ನಾನು ಬಾನಲ್ಲೇ ಮದುವೆಗೆ ಚಿತ್ರದ ನಾಯಕ ನಟ. ಇದೇ ತಿಂಗಳು ಅಂದ್ರೆ ಶುಕ್ರವಾರ 15ನೇ ತಾರೀಕು ರಾಜ್ಯಾದ್ಯಂತ karnataka ಎಲ್ಲಾ ಕಡೆ ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ನಮ್ಗೆ ಆಲ್ರೆಡಿ ಇಲ್ಲಿಗೆ ಇವತ್ತು ಭಾನುವಾರ 4ನೇ ದಿನ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ಎಲ್ಲಾ ಕಡೆ ನಮ್ಗೆ. ದಯವಿಟ್ಟು ಸಿನಿಮಾನ ಥಿಯೇಟರ್ ಬಂದು ನೋಡಿ, ಒಳ್ಳೆ ಬ್ಯೂಟಿಫುಲ್ ಮೆಸೇಜ್ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ, ಹೊಸ ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಕೊಂತೀನಿ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಹಾಸ್ಯ ನಟಿ ರೇಖಾ ದಾಸ್. ಇವತ್ತು ಇಲ್ಲಿ ಮೈಸೂರಲ್ಲಿ ಪ್ರಭಾ ಥಿಯೇಟರ್, ಪ್ರಭಾ ಅಲ್ವಾ ಇದು, ಪ್ರಭಾ ಥಿಯೇಟರ್ ಚಿತ್ರಮಂದಿರಕ್ಕೆ ಬಂದಿದ್ದೀವಿ. ಇದರಲ್ಲಿ ನನ್ನ ಫ್ರೆಂಡು ಜೂನಿಯರ್ ಮಾಲಶ್ರೀ ಈ ಸಿನಿಮಾದಲ್ಲಿ ಹೀರೋ ತಾಯಿ ಪಾತ್ರ ಮಾಡಿದ್ದಾಳೆ. ಸೊ ಅವಳಿಗೋಸ್ಕರ ಅಂತ ನಾನು ಬಂದೆ. ಬಾನಲ್ಲೇ ಮದುವೆಗೆ ಅಂತ ತುಂಬಾ ಚೆನ್ನಾಗಿದೆ ಸಿನಿಮಾ. ನೋಡಿದ್ವಿ ಈಗ ತಾನೆ. ಇದೊಂದು ಹಳ್ಳಿ ಕತೆ, ಒಂದು ಪ್ರೇಮ ಕತೆ. ಎಷ್ಟು ಲೈಫಲ್ಲಿ ಜರ್ನಿ ಎಷ್ಟು ಇಂಪಾರ್ಟೆಂಟ್, ಅದರಲ್ಲಿ ಅಷ್ಟೇ ಪ್ರೀತಿನೂ ಅಷ್ಟೇ ಇಂಪಾರ್ಟೆಂಟ್ ಅನ್ನೋ ಒಂದು ಬೇಸಲ್ಲಿ ಮಾಡಿದ್ದಾರೆ. ಅಷ್ಟೊಂದು ಸೀನಿಯರ್ಸ್ ಆ್ಯಕ್ಟರ್ನೆಲ್ಲ ಹಾಕೊಂಡು ಮಾಡಿದ್ದಾರೆ. ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ. ಹೊಸಬ್ರಿಗೆಲ್ಲ ತುಂಬ ಅವಕಾಶ ಕೊಟ್ಟಿದ್ದಾರೆ. ಇದರಲ್ಲಿ ಒಳ್ಳೇದಾಗಲಿ, ಆಲ್ the best. ಇನ್ನೂ ಇದು ಚೆನ್ನಾಗಿ ಓಡಲಿ ಅಂತ ನಾನು ಕೇಳ್ಕೊತೀನಿ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 shreegari.
Shreegari ನಿಮ್ಮ ಮನದಾಳದ ಗರಿ.